ಸನ್‌ರೈಸರ್ಸ್ ಹೈದರಾಬಾದ್ ಎದುರು ಎಂಟು ವಿಕೆಟ್ಗಳ ಭರ್ಜರಿ ಜಯ ದಾಖಲಿಸಿದಂತ ಕೋಲ್ಕತಾ ನೈಟ್ ರೈಡರ್ಸ್ ಈ ಬಾರಿಯ ಹದಿನೇಳನೇ ಆವೃತ್ತಿಯ ಐಪಿಎಲ್ ಟ್ರೋಫಿಯನ್ನ ಪಡೆದುಕೊಂಡಿದೆ. ಚೆಪಾಕ್ನ ಎಂಎ ಚಿದಂಬರಂ ಕ್ರೀಡಾಂಗಣದಲ್ಲಿ ಭಾನುವಾರ ನಡೆದ ಪಂದ್ಯದಲ್ಲಿ ಏಕಮುಖ ಗೆಲುವು ದಾಖಲಿಸಿದ ಕೆಕೆಆರ್ ಐಪಿಎಲ್ ಇತಿಹಾಸದಲ್ಲಿ ಮೂರನೇ ಬಾರಿ ಟ್ರೋಫಿ ಎತ್ತಿ ಹಿಡಿಯಿತು. ಇಂಡಿಯನ್ ಪ್ರೀಮಿಯರ್ ಲೀಗ್ ಇತಿಹಾಸದಲ್ಲಿ ಫೈನಲ್ನಲ್ಲಿ ಅತ್ಯಂತ ಕಡಿಮೆ ಮೊತ್ತ ದಾಖಲಿಸಿದ ದಾಖಲೆ ಈಗ ಸನ್‌ರೈಸರ್ಸ್ ಹೈದರಾಬಾದ್ ತಂಡದ ಹೆಗಲೇರಿದೆ. ಫೈನಲ್ನಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಲು ಮುಂದಾದ ಎಸ್ಆರ್ಎಚ್ ತಂಡ ಬೃಹತ್ ಮೊತ್ತ ದಾಖಲಿಸುವ ಲೆಕ್ಕಾಚಾರ ಹಾಕಿತು. ಆದರೆ ಕೆಕೆಆರ್ ತಂಡದ ಖತರ್ನಾಕ್ ಬೌಲಿಂಗ್ ದಾಳಿ ಎದುರಿಗೆ ಕಂಗಾಲಾಗಿ ಹದಿನೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ನೂರ ಹದಿಮೂರು ರನ್ಗಳಿಗೆ ಆಲ್ಔಟ್ ಆಯಿತು. ಐಪಿಎಲ್ ಫೈನಲ್ ಇತಿಹಾಸದ ಅತ್ಯಂತ ಕಡಿಮೆ ಮೊತ್ತದ ದಾಖಲೆ ಇದಾಗಿದೆ. ಗುರಿ ಬೆನ್ನತ್ತಿದ ಕೆಕೆಆರ್ ತಂಡ ಕೇವಲ ಎರಡು ವಿಕೆಟ್ ಕಳೆದುಕೊಂಡು ಮೂರನೇ ಬಾರಿಗೆ ಐಪಿಎಲ್ ಟ್ರೋಫಿಗೆ ಮುಡಿ ಐಪಿಎಲ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದೆ. ಭಾನುವಾರ ಮೇ ಇಪ್ಪತ್ತಾರರಂದು ಚೆಪಾಕ್ ಮೈದಾನದಲ್ಲಿ ಸನ್‌ರೈಸರ್ಸ್ ಹೈದರಾಬಾದ್ ಹಾಗೂ ಕೆಕೆಆರ್ ತಂಡ ಮುಖಾಮುಖಿಯಾಗಿತ್ತು. ಮೊದಲು ಟಾಸ್ ಗೆದ್ದ ಸನ್‌ರೈಸರ್ಸ್ ಹೈದರಾಬಾದ್ ತಂಡ ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತು. ಆದ್ರೆ ನಿರ್ದಿಷ್ಟವಾದ ಮೊತ್ತವನ್ನ ಕಲೆ ಹಾಕುವಲ್ಲಿ ಸನ್‌ರೈಸರ್ಸ್ ತಂಡ ಸಂಪೂರ್ಣವಾಗಿ ಎಡವಿತು. ಹದಿನೆಂಟು ಪಾಯಿಂಟ್ ಮೂರು ಓವರ್ಗಳಿಗೆ ಕೇವಲ ನೂರ ಹದಿಮೂರು ರನ್ ಗಳಿಸೋದಕ್ಕೆ ಮಾತ್ರ ಈ ತಂಡ ಶಕ್ತವಾಯಿತು. ಹೆಡ್, ಮಾರ್ಕಮ್ ಯಾರೂ ಕೂಡ ಬೃಹತ್ ಮೊತ್ತವನ್ನ ಕಲೆ ಹಾಕೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಇದಕ್ಕೆ ಕಾರಣ ಕೆಕೆಆರ್ ತಂಡದ ಮಾರಕ ಬೌಲಿಂಗ್. ಮೊದಲಿನಿಂದಲೂ ಕೂಡ ಡಾಮಿನೇಟ್ ಆಗಿ ಕಾಣಿಸಿಕೊಂಡಂತ ಕೆಕೆಆರ್ ಬೌಲಿಂಗ್ ನ ಮೂಲಕ ಅದ್ಭುತವಾದಂತ ಪ್ರದರ್ಶನವನ್ನ ನೀಡಿತು. ಇಷ್ಟು ಪಂದ್ಯಗಳ ಕಾಲ ನಾವ್ ಏನು ಬ್ಯಾಟರ್ಗಳು ಡಾಮಿನೇಟ್ ಮಾಡ್ತಾ ಇದ್ರು, ಈ ವರ್ಷ ಇನ್ನೂರಕ್ಕಿಂತ ಹೆಚ್ಚು ರನ್ ಅನ್ನ ಕಲೆ ಹಾಕ್ತಾ ಇದ್ರು, ಇನ್ನೂರು ರನ್ ಅನ್ನುವಂಥದ್ದು ಅಲ್ಪ ಮೊತ್ತ ಅಂತ ಹೇಳ್ತಾ ಇದ್ವು. ಆದ್ರೆ ಫೈನಲ್ ಪಂದ್ಯದಲ್ಲಿ ಇದೆಲ್ಲವೂ ಕೂಡ ಉಲ್ಟಾಗಿತ್ತು. ಇಷ್ಟು ದಿನಗಳ ಕಾಲ ಬ್ಯಾಟರ್ಗಳು ಯಾವ ರೀತಿ ಅಬ್ಬರಿಸ್ತಾ ಇದ್ರು, ನಿನ್ನೆ ಫೈನಲ್ ಪಂದ್ಯದಲ್ಲಿ ಬೌಲರ್ಗಳು ಅಷ್ಟೇ ಮಾರಕವಾಗಿ ಅಬ್ಬರಿಸಿದ್ರು.
KKR ತಂಡದ ಪ್ರತಿಯೊಬ್ಬ ಆಟಗಾರರು ಕೂಡ ಉತ್ತಮವಾದಂತಹ ಪ್ರದರ್ಶನವನ್ನ ನೀಡಿ ಈ ಬಾರಿಯ ಐಪಿಎಲ್ ಟ್ರೋಫಿಯನ್ನ ತಮ್ಮ ತಂಡಕ್ಕೆ ಗೆದ್ದುಕೊಟ್ಟಿದ್ದಾರೆ. ಇನ್ನು ಈ ತಂಡದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿರುವಂತದ್ದು ಮೆಂಟರ್ ಗೌತಮ್ ಗಂಭೀರ್. ಗೌತಮ್ ಗಂಭೀರ್ ಅವರು ಅದ್ಭುತವಾಗಿ ಕೋಚ್ ಮಾಡುವ ಮೂಲಕ, ಅದ್ಭುತವಾಗಿ ತಂಡವನ್ನ ಮುನ್ನಡೆಸುವ ಮೂಲಕ ಈ ಬಾರಿ ಐಪಿಎಲ್ ಟ್ರೋಫಿಯನ್ನ ತಂಡಕ್ಕೆ ಗೆಲ್ಲಿಸಿಕೊಡುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಈ ಮೂಲಕ ಕೆಕೆಆರ್ ತಂಡ ಮೂರು ಬಾರಿ ಐಪಿಎಲ್ ಟ್ರೋಫಿಯನ್ನ ಗೆದ್ದಂತಾಗಿದೆ. ಎರಡು ಸಾವಿರದ ಹನ್ನೆರಡು, ಎರಡು ಸಾವಿರದ ಹದಿನಾಲ್ಕು ಅದರ ನಂತರ ಹತ್ತು ವರ್ಷಗಳ ಕಾಲ ಟ್ರೋಫಿಯನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗೇ ಇರಲಿಲ್ಲ. ಆದ್ರೆ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಟ್ರೋಫಿಯನ್ನ ಗೆದ್ಕೊಂಡಿದೆ. ಇನ್ನು ಎರಡು ಸಾವಿರದ ಹನ್ನೆರಡು ಮತ್ತು ಹದಿನಾಲ್ಕರಲ್ಲೂ ಕೂಡ ಗೌತಮ್ ಗಂಭೀರ್ ಅವರ ನೇತೃತ್ವದಲ್ಲಿಯೇ ಕೆಕೆಆರ್ ತಂಡ ಟ್ರೋಫಿಯನ್ನ ಪಡೆದುಕೊಂಡಿತ್ತು. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಳೆದ ಎರಡು ವರ್ಷಗಳಿಂದ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ಮುನ್ನಡೆಸ್ತಾ ಇದ್ದ ಗೌತಮ್ ಗಂಭೀರ್ ಅವರನ್ನ ಈ ಬಾರಿ ಹೇಗಾದ್ರೂ ಮಾಡಿ ತಂಡಕ್ಕೆ ಕರೆದುಕೊಳ್ಳಬೇಕು ಅಂತ ಶಾರುಖ್ ಖಾನ್ ನೇತೃತ್ವದ ಫ್ರಾಂಚೈಸಿ ತಂಡಕ್ಕೆ ಕರೆಸಿಕೊಂಡು ಈ ಬಾರಿಯೂ ಕೂಡ ಟ್ರೋಫಿಯನ್ನ ಪಡೆದುಕೊಳ್ಳುವ ಮೂಲಕ ಸತತವಾಗಿ ಮೂರು ಬಾರಿ ಇದೀಗ ಟ್ರೋಫಿಯನ್ನ ಪಡೆದುಕೊಂಡಂತಾಗಿದೆ. ಈ ಮೂಲಕ ಸನ್ರೈಸರ್ಸ್ ಹೈದರಾಬಾದ್ ತಂಡ ರನ್ನರ್ ಅಪ್ ಆಗಿ ಹೊರಹೊಮ್ಮಿದೆ.